ಸ್ನೇಹಿತರೆ, ಇಂದು ಏಪ್ರಿಲ್ ಆರನೇ ತಾರೀಕು ಭಾನುವಾರದ ದಿನ. ಈ ದಿನ ಶ್ರೀರಾಮನವಮಿಯನ್ನು ಭಕ್ತಿ ಶ್ರದ್ಧೆಯಿಂದ ಎಲ್ಲರೂ ಕೂಡ ಆಚರಿಸ್ತಾರೆ. ನಮ್ಮ ಹಿಂದೂ ಧರ್ಮದಲ್ಲಿ ಎಲ್ಲ ಹಬ್ಬಗಳ ಜೊತೆಗೆ ಶ್ರೀರಾಮನವಮಿ ಹಬ್ಬವೂ ಕೂಡ ಬಹಳ ಪ್ರಾಮುಖ್ಯತೆಯನ್ನು ಹೊಂದಿದೆ. ಈ ದಿನ ಶ್ರೀರಾಮನ ಜನನವಾಯಿತು. ಹಾಗೆಯೇ ಈ ದಿನ ಶ್ರೀರಾಮನ ಕಲ್ಯಾಣ ಕೂಡ ಈ ದಿನವೇ ಜರುಗಿತು ಅಂತಲೇ ಹೇಳಲಾಗುತ್ತೆ. ಈ ದಿನ ಮಧ್ಯಾಹ್ನ ಅಂದರೆ ಕರ್ಕಾಟಕ ರಾಶಿಯಲ್ಲಿ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಶ್ರೀರಾಮನು ಜನಿಸಿದರು ಅಂತಲೇ ಹೇಳಲಾಗುತ್ತೆ. ಯಾರೆಲ್ಲ ಶ್ರೀರಾಮನವಮಿಯನ್ನು ಅತ್ಯಂತ ಭಕ್ತಿ ಶ್ರದ್ಧೆಯಿಂದ ಆಚರಿಸ್ತಾರೋ ಅವರ ಕೌಟುಂಬಿಕ ಜೀವನ ಸುಖಕರವಾಗಿರುತ್ತೆ, ಅದೃಷ್ಟವಂತರಾಗ್ತೀರ, ಇಷ್ಟಾರ್ಥಗಳು ಸಿದ್ಧಿಸುತ್ತೆ. ಈ ದಿನ ನಾನು ತಿಳಿಸ್ಕೊಡುವಂಥ ರೀತಿಯಲ್ಲಿ ಶ್ರೀರಾಮನನ್ನು ಆರಾಧನೆ ಮಾಡಿ. ಶ್ರೀರಾಮನು ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಸಮಯದಲ್ಲಿ ಜನನವಾಗಿರೋದ್ರಿಂದ ನೀವು ಮಧ್ಯಾಹ್ನ ಹನ್ನೊಂದುವರೆಯಿಂದ ಒಂದೂವರೆ ಒಳಗಡೆ ಪೂಜೆಯನ್ನು ಸಲ್ಲಿಸಬೇಕಾಗತ್ತೆ. ಈ ದಿನ ಬೆಳಗ್ಗೆ ಶೀಘ್ರವಾಗಿ ಎದ್ದು ನಿಮ್ಮ ಮನೆಯ ಅಂಗಳವನ್ನೆಲ್ಲ ಶುಭ್ರಗೊಳಿಸ್ಕೊಂಡು ಅರಿಶಿಣ ಕುಂಕುಮ ಬೊಟ್ಟುಗಳನ್ನು ಇಟ್ಟು ರಂಗೋಲಿಯನ್ನು ಇಟ್ಟು ತೋರಣಗಳನ್ನು ಕಟ್ಟಿ ಮನೆಗೆಲ್ಲ ಅರಿಶಿಣದ ನೀರನ್ನು ಪ್ರೋಕ್ಷಣೆ ಮಾಡ್ಕೊಳ್ಳಿ, ನೆಲ ಎಲ್ಲ ಒರೆಸ್ಕೊಳ್ಳಿ. ಸ್ವಲ್ಪ ಅರಿಶಿಣದ ನೀರನ್ನು ಹಾಕ್ಕೊಂಡು ನೆಲವನ್ನು ಒರೆಸ್ಕೊಳ್ಳಿ, ಸ್ನಾನಗಳನ್ನು ಮುಗಿಸ್ಕೊಳ್ಳಿ. ಸ್ನಾನ ಮಾಡುವಂತಹ ನೀರಿಗೆ ಸ್ವಲ್ಪ ನೀವು ಈ ದಿನ ಸ್ವಲ್ಪ ಕಲ್ಲುಪ್ಪು ಅರಿಶಿಣವನ್ನು ಸೇರಿಸಿ ಸ್ನಾನ ಮಾಡೋದ್ರಿಂದ ಖಂಡಿತ ಅದೃಷ್ಟ ನಿಮ್ಮದಾಗುತ್ತೆ, ದೋಷಗಳೆಲ್ಲ ನಿವಾರಣೆ ಆಗುತ್ತೆ, ರಾಮನ ಅನುಗ್ರಹ ಕೂಡ ಲಭಿಸುತ್ತೆ. ಸ್ನಾನಗಳನ್ನೆಲ್ಲ ಮುಗಿಸ್ಕೊಂಡಾದಮೇಲೆ ಅನಂತರವಾಗಿ ಈ ದಿನ ಹಳದಿ ಅಥವಾ ಕೇಸರಿ ಬಣ್ಣದ ಬಟ್ಟೆಗಳನ್ನು ನೀವು ಧರಿಸ್ಬೋದು. ಅರಿಶಿಣ, ಹಳದಿ, ಕೇಸರಿ ಈ ರೀತಿಯ ಬಣ್ಣಗಳ ಬಟ್ಟೆಗಳನ್ನು ಧರಿಸೋದ್ರಿಂದ ಅದೃಷ್ಟ ಕೂಡಿ ಬರುತ್ತೆ. ಅನಂತರವಾಗಿ ನಿಮ್ಮ ಪೂಜಾ ಮಂದಿರವನ್ನೆಲ್ಲ ಶುಭ್ರಗೊಳಿಸ್ಕೊಂಡು ರಾಮನ ಫೋಟೋ ಆಗಲಿ ವಿಗ್ರಹ ಆಗಲಿ ಅದನ್ನು ಶುಭ್ರಗೊಳಿಸ್ಕೊಂಡು ಕುಂಕುಮ ಗಂಧದ ಬೊಟ್ಟುಗಳನ್ನು ಇಟ್ಟು ರಾಮನಿಗೆ ಈ ದಿನ ಹಳದಿ ಬಣ್ಣದ ಹೂಗಳು, ಸೇವಂತಿಗೆ ಹೂಗಳಿದ್ದರೆ ಅದರಿಂದ ಅಲಂಕಾರ ಮಾಡ್ಕೊಳ್ಳಿ. ಅನಂತರವಾಗಿ ಪ್ರತ್ಯೇಕವಾಗಿ ದೀಪಾರಾಧನೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ತುಪ್ಪದ ದೀಪಾರಾಧನೆಯನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಹತ್ತಿರದಲ್ಲಿ ಶ್ರೀರಾಮನ ಆಲಯವಿತ್ತು ಅಂದರೆ ಮೊದಲು ನೀವು ರಾಮನ ಆಲಯಕ್ಕೆ ಹೋಗಿ ಬಂದು ಅನಂತರವಾಗಿ ಹನ್ನೊಂದು ಗಂಟೆ ಹನ್ನೊಂದುವರೆಯ ನಂತರ ಈ ಪೂಜೆಯನ್ನು ನೀವು ಮಾಡ್ಕೊಳ್ಬಹುದು. ಈ ದಿನ ರಾಮನ ಆಲಯಕ್ಕೆ ಹೋಗಿ ಬರೋದ್ರಿಂದ ಖಂಡಿತ ನೀವೆಲ್ಲ ಇಡೀ ಸಂವತ್ಸರ, ಈ ವಿಶ್ವಾವಸುನಾಮ ಸಂವತ್ಸರದಲ್ಲಿ ಖಂಡಿತ ಎಲ್ಲವನ್ನು ಅದೃಷ್ಟವನ್ನು ಪಡಿತೀರ, ಮುಟ್ಟಿದೆಲ್ಲವನ್ನು ಬಂಗಾರವಾಗಿಸ್ಕೊಳ್ತೀರ. ಹಾಗಾಗಿ ಈ ಪ್ರಕಾರದಲ್ಲಿ ನೀವು ಮಾಡ್ಕೊಳ್ಳಿ. ಅನಂತರವಾಗಿ ದೀಪಾರಾಧನೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ಅರಳಿ ಮರದ ಎಲೆಯ ಮೇಲೆ ಇಟ್ಟು ದೀಪಾರಾಧನೆಯನ್ನು ಮಾಡುವಂಥದ್ದು ಕೂಡ ಇದೆ, ಅಥವಾ ವಿಳೆದೆಲೆಯ ಮೇಲೆ ದೀಪಾರಾಧನೆಯನ್ನು ಮಾಡುವಂಥದ್ದಿದೆ. ಈ ದಿನ ಅರಳಿ ಮರದ ಎಲೆ ಮೇಲೆ ಶ್ರೀರಾಮ ಅಂತ ಬರೆದು ಸ್ವಲ್ಪ ಅರಿಶಿಣ, ಗಂಧ, ಸ್ವಲ್ಪ ನೀರನ್ನು ಹಾಕ್ಬಿಟ್ಟು ಮಿಶ್ರಣ ಮಾಡಿಕೊಂಡು ಅದರಲ್ಲಿ ಶ್ರೀರಾಮ ಅಂತ ಬರೆದ್ಬಿಟ್ಟು ಅದ್ರ ಮೇಲೆ ದೀಪವನ್ನು ಇಟ್ಟು ದೀಪವನ್ನು ಆರಾಧನೆ ಮಾಡೋದ್ರಿಂದ, ಅಂದರೆ ಜೋಡಿ ಬತ್ತಿಗಳನ್ನು ಹಾಕಿ ದೀಪಾರಾಧನೆ ಮಾಡ್ಕೊಳ್ಳಿ. ಈ ರೀತಿ ಮಾಡೋದ್ರಿಂದ ರಾಮ ಸೀತೆ ಇಬ್ಬರ ಅನುಗ್ರಹ ಕೂಡ ಸಿಗುತ್ತೆ. ಸೀತೆ ಅಂದರೆ ಸಾಕ್ಷಾತ್ ಮಹಾಲಕ್ಷ್ಮಿ. ಮಹಾಲಕ್ಷ್ಮಿ ಅನುಗ್ರಹದಿಂದ ಖಂಡಿತ ನಿಮ್ಮ ಕುಟುಂಬದಲ್ಲಿರುವಂಥ ಹಣಕಾಸಿನ ಸಮಸ್ಯೆಗಳು, ಸಾಲಬಾಧೆಗಳೆಲ್ಲವೂ ಕೂಡ ಸಂಪೂರ್ಣವಾಗಿ ನಿವಾರಣೆಯಾಗುತ್ತೆ. ಕೌಟುಂಬಿಕವಾಗಿ ನೆಮ್ಮದಿಯುತವಾಗಿರ್ತೀರ, ದಾಂಪತ್ಯ ಜೀವನ ಕೂಡ ತುಂಬ ಚೆನ್ನಾಗಿರುತ್ತೆ. ಈ ಪ್ರಕಾರದಲ್ಲಿ ದೀಪಾರಾಧನೆಯನ್ನು ಮಾಡ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಅರಳಿ ಮರದ ಎಲೆ ನಿಮಗೆ ಸಿಕ್ಕಿಲ್ಲ ಅಂದರೆ ವೀಳ್ಯದೆಲೆ ಮೇಲೆ ಮಾಡ್ಕೊಳ್ಳಿ. ಅರಳಿ ಮರದ ಎಲೆ ಸಿಕ್ತು ಅಂತಂದರೆ ನೀವು ಎರಡೂ ಎಲೆ ತೆಗೆದುಕೊಂಡು ಶ್ರೀರಾಮ ಅಂತ ಬರೆದು ಜೋಡಿ ದೀಪಗಳನ್ನು ಇಟ್ಟು ಅದನ್ನು ಕೂಡ ನೀವು ನೀವು ತುಪ್ಪವನ್ನು ಹಾಕ್ಕೊಂಡು ದೀಪಾರಾಧನೆ ಮಾಡ್ಕೊಳ್ಬೋದು. ಹಾಗೆ ಈ ದಿನ ನೀವು ಒಂದು ದೀಪದಲ್ಲಿ ಒಂದು ಏಲಕ್ಕಿಯನ್ನು ಹಾಕ್ಕೊಂಡು ದೀಪಾರಾಧನೆ ಮಾಡ್ಕೊಳ್ಳಿ. ಈ ರೀತಿ ಮಾಡ್ಕೊಳ್ಳೋದ್ರಿಂದ ಖಂಡಿತ ನಿಮಗೆ ಲಕ್ಷ್ಮಿ ಅನುಗ್ರಹ ಖಂಡಿತವಾಗಿ ನಿಮಗೆ ಲಭಿಸುತ್ತೆ ಸ್ನೇಹಿತರೆ. ಹಾಗೆ ಸ್ನೇಹಿತರೆ, ಈ ದಿನ ದೇವರ ಒಂದು ನೈವೇದ್ಯಕ್ಕೆ ಬಾಳೆಹಣ್ಣಾಗಲಿ ಅಥವಾ ಪಾನಕವಾಗಲಿ, ಬೆಲ್ಲದ ಪಾನಕ, ಹಾಗೆ ಈ ದಿನ ಕೋಸಂಬರಿಯನ್ನು ನೈವೇದ್ಯವಾಗಿಟ್ಟು ಆ ಕೋಸಂಬರಿ, ಪಾನಕ, ಮಜ್ಜಿಗೆ ಇದನ್ನು ನೀವು ಒಂದಷ್ಟು ಜನಕ್ಕೆ ಹಂಚೋದ್ರಿಂದ ನಿಮಗಿರುವ ದೋಷಗಳು ನಿವಾರಣೆ ಆಗುತ್ತೆ. ಇಡೀ ಸಂವತ್ಸರ ಅದೃಷ್ಟವನ್ನು ಕೊಡ್ತೀರಾ, ಸಮಾಜದಲ್ಲಿ ಗೌರವಯುತವಾಗಿ ಬದುಕ್ತೀರಾ, ಗುರುತಿಸ್ಕೊಳ್ತೀರಾ, ಕುಟುಂಬದಲ್ಲಿ ಒಳ್ಳೆಯ ಏಳಿಗೆಯನ್ನು ನೋಡ್ತೀರಾ. ಯಾವುದೇ ಒಂದು ಕೆಲಸ ಕಾರ್ಯಗಳು ನಡಿಬೇಕು ಅಂದರೆ ಖಂಡಿತವಾಗಿಯೂ ನೆರವೇರುತ್ತೆ. ಹಾಗೆ ಈ ದಿನದಿಂದ ನೀವು ತಪ್ಪದೆ ಶ್ರೀರಾಮಕೋಟಿಯನ್ನು ಬರೆಯೋದಕ್ಕೆ ಪ್ರಾರಂಭಿಸಿ. ಇದು ತುಂಬಾ ಶುಭಪ್ರದಾಯಕವಾದಂಥ ದಿನ. ರಾಮಕೋಟಿಯನ್ನು ಆರಂಭಿಸಬೇಕು ಅಂದರೆ ಈ ದಿನ ಒಳಿತನ್ನು ನೋಡ್ತೀರಾ. ರಾಮಕೋಟಿ ಪುಸ್ತಕ ಅಂತಲೇ ನಿಮಗೆ ಬುಕ್ ಸ್ಟೋರ್ಗಳಲ್ಲಿ ಸಿಗುತ್ತೆ. ಇಲ್ಲದೇ ಇದ್ದರೆ ಯಾವುದಾದ್ರೂ ಒಂದು ಪುಸ್ತಕವನ್ನು ತೆಗೆದುಕೊಂಡು ಕೋಟಿ ಹೆಸರು ಬರಿಬೇಕು, ಶ್ರೀರಾಮ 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 ಅಂತೇಳಿ. ನೀವು ಈ ದಿನ ಪ್ರಾರಂಭ ಮಾಡ್ತಾಯಿದ್ದೀರಾ ಅಂದರೆ ಹಸಿರು ಬಣ್ಣದ ಪೆನ್ನಿಂದ ನೀವು ಪ್ರಾರಂಭ ಮಾಡ್ಬೋದು. ಒಂದು ವರ್ಷದೊಳಗಡೆ ರಾಮಕೋಟಿಯನ್ನು ಬರೆದು ಮುಗಿಸಿದ್ರಿ ಅಂದರೆ ಈ ವರ್ಷದ ಒಳಗಡೆ ನಿಮ್ಮ ಏನು ಕೆಲಸಗಳಾಗಬೇಕಾಗಿರುತ್ತೆ, ಮಗಳ ಮದುವೆ, ಮಗನ ಮದುವೆ, ವಿದೇಶ ಪ್ರಯಾಣ ಆಗಿರ್ಬೋದು, ಉತ್ತಮ ವ್ಯಾಸಂಗ ಇರ್ಬೋದು, ಜಾಬ್ ಇರ್ಬೋದು, ಏನಾದರೂ ಮನೆ ಕಟ್ಟಬೇಕು, ಪ್ರಾಪರ್ಟಿ ತೊಗೋಬೇಕು, ಏನೇ ನಿಮ್ಮ ಆಸೆ ಇತ್ತು ಅಂದ್ರೂ ಈ ದಿನದಿಂದ ರಾಮಕೋಟಿಯನ್ನು ಪ್ರಾರಂಭ ಮಾಡಿ ನೀವು ಈ ದಿನದಿಂದ ನೀವು ಶುರು ಮಾಡಿದ್ರಿ, ಈ ವರ್ಷದೊಳಗಡೆ ಮುಂದೆ ಬರುವಂಥ ರಾಮನವಮಿ ಒಳಗಡೆ ರಾಮಕೋಟಿಯನ್ನು ಮುಗಿಸಿದ್ರಿ ಅಂದರೆ ಖಂಡಿತವಾಗಿಯೂ ನೀವು ಅಂದುಕೊಂಡಂತಹ ಕೆಲಸ ಖಂಡಿತವಾಗಿಯೂ ಹಂಡ್ರೆಡ್ ಪರ್ಸೆಂಟ್ ನೆರವೇರುತ್ತೆ ಅಂತಲೇ ಹೇಳಲಾಗುತ್ತೆ. ರಾಮನ ಅನುಗ್ರಹ ಸುಲಭವಾಗಿ ನಿಮಗೆ ಲಭಿಸುತ್ತೆ. ಹಾಗೆ ಈ ದಿನ ರಾಮಾಯಣವನ್ನು ಕೇಳಿದರೆ ತುಂಬಾ ಒಳ್ಳೆಯದು ಅಂತಲೇ ಹೇಳಲಾಗುತ್ತೆ. ಈ ದಿನ ರಾಮಾಯಣವನ್ನು ಓದೋದಾಗಲಿ ರಾಮಾಯಣವನ್ನು ಕೇಳೋದಾಗಲಿ ಮಾಡೋದ್ರಿಂದ ಖಂಡಿತವಾಗಿಯೂ ತುಂಬಾ ಶುಭಪ್ರದಾಯಕವಾಗಿರುತ್ತೆ. ಹಾಗೆ ಈ ಒಂದು ಶ್ರೀರಾಮನವಮಿಯ ದಿನ ನೀವು ನಿಮ್ಮ ಮನೆಯ ಮುಖ್ಯ ದ್ವಾರಕ್ಕೆ ನಾನು ತಿಳಿಸ್ಕೊಡುವಂಥ ಈ ಪದಾರ್ಥವನ್ನು ಕಟ್ಕೊಳ್ಳಿ, ಖಂಡಿತವಾಗಿಯೂ ರಾಮನ ಅನುಗ್ರಹ ಸಿಗುತ್ತೆ.
ಇದಕ್ಕೆ ನೀವು ತಗೋಬೇಕಾಗಿರೋದು ಒಂದು ಐದು ಏಲಕ್ಕಿಯನ್ನು ತೆಗೆದುಕೊಳ್ಳಿ, ಒಂದು ಹಳದಿ ಬಣ್ಣದ ಬಟ್ಟೆಯನ್ನು ತೆಗೆದುಕೊಳ್ಳಿ, ಒಂದು ರು ನಾಣ್ಯವನ್ನು ತೆಗೆದುಕೊಳ್ಳಿ. ಇದನ್ನು ನೀವು ನಿಮ್ಮ ಮನೆಯ ಮುಖ್ಯ ದ್ವಾರಕ್ಕೆ ಈ ಗಂಟನ್ನು ಹಾಕ್ಬಿಟ್ಟು ಫಸ್ಟು ನೀವು ಇದನ್ನು ದೇವರ ಕೋಣೆಯಲ್ಲಿಟ್ಟು ಅದಕ್ಕೆ ಸ್ವಲ್ಪ ಅಕ್ಷತೆಯನ್ನು ಹಾಕಿ ಹೂವನ್ನು ಇಟ್ಟು ಧೂಪದೀಪಗಳನ್ನೆಲ್ಲ ಮಾಡಿದ ನಂತರ ನೀವು ಈ ಒಂದು ಗಂಟನ ಸಾಯಂಕಾಲ ಸಂದರ್ಭದಲ್ಲಿ ನಿಮ್ಮ ಮನೆಯ ಮುಖ್ಯ ದ್ವಾರಕ್ಕೆ ಕಟ್ಕೊಳ್ಳಿ. ವಸ್ ಮುಖ್ಯ ದ್ವಾರದ ಮೇಲೆ ನೀವು ಇದನ್ನು ಕಟ್ಕೊಳ್ಳೋದ್ರಿಂದ ಲಕ್ಷ್ಮಿ ಅನುಗ್ರಹ ಆಗುತ್ತೆ. ಹಾಗೆ ಸಾಯಂಕಾಲ ತಪ್ಪದೆ ನೀವು ನಿಮ್ಮ ಮನೆಯ ಮುಖ್ಯ ದ್ವಾರಕ್ಕೆ ಎರಡು ದೀಪಗಳನ್ನು ಬೆಳಗಿಸ್ಬೇಕಾಗತ್ತೆ. ಒಂದು ರಾಮ, ಒಂದು ಸೀತೆ ಅಂತ ಹೇಳ್ಕೊಂಡು ನೀವು ಎರಡು ದೀಪಗಳನ್ನು ಬೆಳಗಿಸ್ಬೇಕಾಗತ್ತೆ. ಈ ರೀತಿ ನೀವು ದೀಪಗಳನ್ನು ಬೆಳಗಿಸೋದ್ರಿಂದ ಖಂಡಿತವಾಗಿಯೂ ಶ್ರೀರಾಮ ಸೀತೆಯ ಅನುಗ್ರಹ ನಿಮಗೆ ತುಂಬ ಸುಲಭವಾಗಿ ಲಭಿಸುತ್ತೆ. ಸೀತಾರಾಮ ನಿಮ್ಮ ಮನೆಗೆ ಹುಡುಕಿಕೊಂಡು ಬರ್ತಾರೆ. ಸೀತೆ ಸಾಕ್ಷಾತ್ ಲಕ್ಷ್ಮೀ ಸ್ವರೂಪ ಆಗಿರೋದ್ರಿಂದ ಲಕ್ಷ್ಮಿ ಅನುಗ್ರಹ ಕೂಡ ಸುಲಭವಾಗಿ ನಿಮಗೆ ಲಭಿಸುತ್ತೆ. ಕಷ್ಟಗಳೆಲ್ಲವೂ ಕೂಡ ಮಂಜಿನಂತೆ ಕರಗಿ ಹೋಗುತ್ತೆ ಅಂತಲೇ ಹೇಳಾಗುತ್ತೆ. ಹಾಗೆ ಈ ದಿನ ಸ್ವಲ್ಪ ನಿಮ್ಮ ದೇವರ ಕೋಣೆಯಲ್ಲಿ ಅಕ್ಷತೆಯನ್ನು ಮಾಡಿ ಇಟ್ಕೊಂಡು ಪೂಜೆ ಎಲ್ಲ ಮುಗಿದ ನಂತರ ಅಕ್ಷತೆಯನ್ನು ಮನೆ ಮಂದಿ ಎಲ್ಲ ತಲೆ ಮೇಲೆ ಸ್ವಲ್ಪ ಪ್ರೋಕ್ಷಣೆ ಮಾಡಿಕೊಂಡು ದೇವರಿಗೆ ನಮಸ್ಕೊಳ್ಳಿ. ಖಂಡಿತವಾಗಿಯೂ ಎಲ್ಲವೂ ಶುಭಪ್ರದಾಯಕವಾಗುತ್ತೆ. ಈ ವಿಶ್ವವಸು ನಾಮ ಸಂವತ್ಸರದಲ್ಲಿ ನೀವು ಬೇಡಿದಂಥ ವರಗಳು ಲಭಿಸುತ್ತೆ, ಕಷ್ಟಗಳೆಲ್ಲವೂ ದೂರವಾಗುತ್ತೆ. ಹಾಗೆಯೇ ನಾನು ತಿಳಿಸ್ಕೊಟ್ಟಂಥ ಈ ಒಂದು ಹಳದಿ ಬಣ್ಣದ ಬಟ್ಟೆಗೆ ಐದು ಏಲಕ್ಕಿಯನ್ನು ಕಟ್ಟಿ ಆ ಒಂದು ರು ನಾಣ್ಯವನ್ನು ನೀವು ಮೇಲೆ ನೀವು ಹೊಸ್ತಿಲ ಮೇಲೆ ಕಟ್ಟೋದ್ರಿಂದ ಮನೆಯಲ್ಲಿರುವಂಥ ಕಷ್ಟಗಳೆಲ್ಲ ಕೂಡ ಸಂಪೂರ್ಣವಾಗಿ ದೂರವಾಗಿ ಹಣಕಾಸಿನ ಹರಿವು ಹೆಚ್ಚಾಗ್ತಾ ಹೋಗುತ್ತೆ. ದಿನದಿಂದ ದಿನಕ್ಕೆ ಧನಪ್ರಾಪ್ತಿ ಯೋಗದಿಂದ ಮುಟ್ಟಿದ್ದೆಲ್ಲವೂ ಬಂಗಾರವಾಗುತ್ತೆ. ಹಾಗೆ ಶ್ರೀರಾಮಕೋಟೆಯನ್ನು ಕೂಡ ಈ ದಿನ ಪ್ರಾರಂಭ ಮಾಡಿ, ಈ ದಿನ ಹಾಗೆ ಶ್ರೀರಾಮನ ಮಂತ್ರವನ್ನು ಜಪನೆ ಮಾಡಿ, ಅಂದರೆ ಓಂ ಶ್ರೀರಾಮ್ ಜೈ ಶ್ರೀರಾಮ್ ಅಂತ ಹೇಳ್ಬೋದು, ಅಥವಾ ರಾಮ ರಾಮ ಜೈ ಶ್ರೀರಾಮ ಅಂತಲೂ ಕೂಡ ಹೇಳ್ಬೋದು, ಹರೇ ರಾಮ ಹರೇ ಕೃಷ್ಣ ಅಂತ ಕೂಡ ನೀವು ಹೇಳ್ಕೊಳ್ಬೋದು. ಒಟ್ಟಾರೆಯಾಗಿ ರಾಮ ಜಪ ಮಾಡೋದ್ರಿಂದ ಖಂಡಿತ ಒಳಿತನ್ನು ನೋಡ್ತೀರಾ. ಇವತ್ತಿನ ಈ ವಿಡಿಯೋ ಉಪಯುಕ್ತವಾಗಿದ್ದರೆ ವಿಡಿಯೋಗೆ ಲೈಕ್ ಕೊಡಿ. ಧನ್ಯವಾದಗಳು.